ಗಮಯ ಮೃತ್ಯೋರ್ಮಾ.
From Goa, from Vigilance T V channel ಅವರಿಂದ Sevaratna, Ooty from Tamil Nadu International Human Development ಪ್ರಶಸ್ತಿ, ಪಬ್ಲಿಕ್ ಟಿವಿನ ಒಂದು ಕಾರ್ಯಕ್ರಮ ಬೆಳಗು ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ನೇತಾರರು ಹಾಗೂ ರಿಪಬ್ಲಿಕ್ ರನ್ ಸ್ಪೋರ್ಟ್ಸ್ ಸುಮಾರು ತೌಸಂಡ್ ಸ್ಟೂಡೆಂಟ್ಸ್ಗೆ ಸ್ಪೋರ್ಟ್ಸ್ ಅನ್ನು ನಡೆಸಿಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಕಣ್ಣೆದುರಿದ್ದಾರೆ. ಅವರನ್ನು ನಾವು ಎಷ್ಟು ಹೊಗಳಿದಷ್ಟು ಅವರಿಗೆ ನಮ್ಮ ಹಾರೈಕೆ ಅಂತಕ್ಕಂಥದ್ದು ಶುಭಪ್ರದವಾಗಿ ಮುಂದೆ ಭಾರತ ರತ್ನ ಸಿಗಲಿ ಅಂತಕ್ಕಂಥದ್ದು ಎಲ್ಲರ ನಮ್ಮ ಒಂದು ಜೋರ ಮನಸ್ಸಿನಿಂದ, ಜೋರ ಚಪ್ಪಾಳೆಯಿಂದ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಮುನೇಶ್ ಸರ್ ಅವರಿಗೆ.
ಇವತ್ತು ಕರ್ನಾಟಕ ಸರ್ಕಾರಿ ಗ್ರಾಮೀಣ ಶಿಕ್ಷಕರ ಸಂಘ ಮುಳಬಾಗಿಲು ಹಾಗೂ ಪದವೀಧರ ಶಿಕ್ಷಕರ ಸಂಘ ಮುಳಬಾಗಿಲು ಏನು ಆಯೋಜನೆ ಮಾಡಿದೆ ಕಲಿಕಾ ಬಲವರ್ಧನೆ ಅಂತ, ಆ ಒಂದು ನಾನು ಒಂದು ಸ್ಪೀಚನ್ನು ಕೇಳಿದೆ. ಯಾರು ಸರ್ ಅವರು? ಆ, ಗಂಗಪ್ಪ ಸರ್ ಅವರು. ನಿಜವಾಗ್ಲೂ ಶಿಕ್ಷಣದಲ್ಲಿ ಶಿಕ್ಷಣದ ಮೌಲ್ಯವರ್ಧನೆ, ಶಿಕ್ಷಣದಲ್ಲಿ ಒಂದು ಕಲಿಕೆಯ ಸಾಮರ್ಥ್ಯವನ್ನ ಹೆಚ್ಚು ಮಾಡಲು, ಬಲವರ್ಧನೆ ಮಾಡಲು ಸರ್ಕಾರ ಹಾಕಿಕೊಂಡಿರುವಂತಹ ಆಯೋಜನೆಗಳು ಆ, ಎಲ್ಲ ಕೂಡ ಅವರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು ಅಂದ್ರೆ, ಅದೆಲ್ಲ ನಿಜವಾಗ್ಲೂ ನಿಮಗೆಲ್ಲ ಅದು ಟೀಚಿಂಗ್ಸ್ ಆಗಿರುತ್ತೆ, ಕಾರ್ಯಕ್ರಮಗಳೆಲ್ಲ ನಡೆದಿರ್ತವೆ. ಸೊ ಇಂಥ ಕಾರ್ಯಕ್ರಮಕ್ಕೆ ಆ, ನಮ್ಮನ್ನ ಆ, ಕರೆಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ ನಮ್ಮ ಆ, ಸತ್ಯಣ್ಣವರು, ಎನ್ ಆರ್ ಎಸ್ ಹಾಗೂ ಆ, ಹಲವಾರು ಶಾಲೆಗಳಿಗೆ ಅವರು ಕೂಡ ಆ, ತುಂಬಾ ದಾನಿಗಳಾಗಿದ್ದಾರೆ. ಅದೇ ಜೊತೆಗೆ ನಮ್ಮ ಮಿತ್ರರಾದಂಥ ಅರುಣ್ ಸರ್ ಅವರು ಹಾಗೂ ಆ, ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಉರ್ದು ಶಿಕ್ಷಕ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮತ್ತೆ ಆ, ಮಹಿಳಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಹಲವಾರು ಸಂಘ ಸಂಸ್ಥೆಗಳು, ಎಸ್ ಸಿ ಎಸ್ ಟಿ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಶಿಕ್ಷಕರು, ಪ್ರತಿಯೊಬ್ಬರಿಗೂ ಕೂಡ ನಾನು ಆ ಏನೋ ಹೆಸರು ತಗೊಳ್ಳದೆ ಪ್ರತಿಯೊಬ್ಬರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಗೌರವವನ್ನು ಆ, ತಿಳಿಸುತ್ತಾ, ಈಗಾಗಲೇ ನಾವು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ ಈ ತಾಲೂಕಿನಲ್ಲಿ ನಿರಂತರ ಸೇವೆಯನ್ನು ಮಾಡ್ತಾ ಇದ್ವಿ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಶಾಲೆಗಳು ಉಳಿಬೇಕು, ಅವುಗಳನ್ನ ಬೆಳೆಸಬೇಕು. ಅದ ಅದೇನಂತಂದ್ರೆ ಅದರ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ, ಆ ಲೋಕಲ್ ಕಮ್ಯುನಿಟಿ ಅವರ ಜವಾಬ್ದಾರಿ ಆಗಿರುತ್ತೆ. ಇವತ್ತು ಕಟ್ಟ ಕಡೆಗೂ ಕೂಡ ನಾವು ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಎಜುಕೇಶನ್ ಅನ್ನ ತಲುಪಿಸಬೇಕು. ಅದು ಸಂವಿಧಾನಿಕ ಹಕ್ಕು, ಕಾನ್ಸ್ಟಿಟ್ಯೂಷನಲ್ ರೈಟ್. ಆ ರೈಟ್ ಅನ್ನ ಎತ್ತಿ ಹಿಡಿಯುವಂತ ಒಂದು ಶಕ್ತಿ ಎಲ್ಲ ಶಿಕ್ಷಕರಲ್ಲಿದೆ. ಆಗ ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರಕಬೇಕಂದ್ರೆ ಪ್ರತಿಯೊಬ್ಬ.
ಈ ದೇಶದ ಉತ್ತಮ ನಾಗರಿಕರಾಗಬೇಕಂತಂದ್ರೆ ಕೊನೆಯ ವ್ಯಕ್ತಿ ಕೂಡ ಶಿಕ್ಷಣ ದೊರಕಬೇಕು. ಆ ಒಂದು ಕೊನೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಕೊಡ್ತಾ ಇರುವಂತ ಏಕೈಕ ಸಂಸ್ಥೆ ಅಂತಂದ್ರೆ ಅದು ಸರ್ಕಾರಿ ಶಿಕ್ಷಣ, ಸರ್ಕಾರಿ ಶಾಲೆಗಳು ಮಾತ್ರ. ಈಗ ಏನು ಮಿಡಲ್ ಕ್ಲಾಸ್ ಪೀಪಲ್ ಎಲ್ಲ ಕೂಡ ಇವತ್ತೇನ್ ಮಾಡ್ತಾರೆ ಅಂದ್ರೆ, ಏನೋ ಒಂದು ಕಷ್ಟಪಟ್ಟು ಸಾಲ ಗೀಲ ಮಾಡಿ ಸರ್ಕಾರಿ ಶಾಲೆಗಳ ಮೇಲೆ, ಸಾರಿ, ಖಾಸಗಿ ಶಾಲೆಗಳ ಮೇಲೆ ವ್ಯಾಮೋಹ ಬೆಳೆಸ್ಕೊಂಡು ಅಲ್ಲಿ ಸಾಲ ಗೀಲ ಮಾಡಿ ಮಕ್ಕಳನ್ನು ಕಳಿಸುವಂತ ಪರಿಸ್ಥಿತಿ ಆಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಏನು ಅಡ್ಮಿಷನ್ಸ್ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಈಗ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ರೀತಿ ಅಂತಂದ್ರೆ ತುಂಬಾ ಬಡತನದ ರೇಖೆ ಲಾಸ್ಟ್ ಅಲ್ಲಿರುವಂತ ವ್ಯಕ್ತಿ ಅಂತ ನಾವು ಕರೀಬಹುದು. ಅಂತವ್ರ ಮಕ್ಕಳು ಮಾತ್ರ ಇವತ್ತು ಬರುವಂತ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲ ನಾವು ಡೆವಲಪ್ಮೆಂಟ್ ಮಾಡಿ ಖಾಸಗಿ ಶಾಲೆಗಳು ಕೂಡ ಹೋಲಿಸ್ಕೊಂಡ್ರೆ ಸರ್ಕಾರಿ ಶಾಲೆಗಳು ಏನು ಕಡಿಮೆ ಇಲ್ಲ ಅಂತ ನಾವು ತೋರಿಸ್ಕೋಬೇಕಂತಂದ್ರೆ ಸರ್ಕಾರಿ ಶಾಲೆಗಳನ್ನು ಮೊದಲು ನಾವು ಉಳಿಸ್ಕೋಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಬೆಳೆಸ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಬೆಳೆಸ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕಾಗುತ್ತೆ? ಮೊದಲಿಗೆ ಫಿಸಿಕಲ್ ಡೆವಲಪ್ಮೆಂಟ್ ನಾವು ಮಾಡ್ಬೇಕಾಗುತ್ತೆ. ಸರ್ಕಾರಿ ಶಾಲೆಗಳನ್ನ ಸುಣ್ಣ ಬಣ್ಣ ಮಾಡೋದಾಗಿರ್ಬೋದು, ಏನಾದ್ರೂ ಸೋರ್ತಾ ಇದ್ರೆ ಅದನ್ನ ರೆಡಿ ಮಾಡಿಸೋದಾಗಿರ್ಬೋದು, ಅಥವಾ ಮಕ್ಕಳು ನೆಲದ ಮೇಲೆ ಕೂತ್ಕೊಳ್ತಾ ಇದ್ರೆ ಅವ್ರಿಗೆ ಡೆಸ್ಕ್ಗಳನ್ನು ಕೊಡೋದಂತಾಗಿರ್ಬೋದು, ಅಥವಾ ಟೈಲ್ಸ್ ಅನ್ನು ಹಾಕೊಡೋದಂತಾಗಿರ್ಬೋದು, ಮತ್ತೆ ಅದಕ್ಕೆ ಚಿಲಿಕೆ ಕಲಿಕೆಯನ್ನು ಉತ್ಸಾಹ ಮಾಡ್ಲಿಕ್ಕೆ ಅಥವಾ ಬಲವರ್ಧನೆ ಮಾಡ್ಲಿಕ್ಕೆ ನೆಲಕ್ಕೆ ಟೇಬಲ್ಸ್ ಕೊಡುವಂತದ್ದಾಗಿರ್ಬೋದು, ಸ್ಮಾರ್ಟ್ ಕ್ಲಾಸಸ್ ಅಲ್ಲಿ ಮಕ್ಕಳು ಕಲಿಬೇಕಂತಂದ್ರೆ ಟಿವಿಗಳನ್ನು ಕೊಡ್ಬೋದು, ಸ್ಮಾರ್ಟ್ ಕ್ಲಾಸಸ್ ಅನ್ನ ನಾವು ಕೊಡುವಂತಾಗ್ಬೋದು. ಇದೆಲ್ಲ ಕೂಡ ನಾವು ರಿಸೋರ್ಸಸ್ ಅನ್ನ ಸರ್ಕಾರಿ ಶಾಲೆಗಳಿಗೆ ಒದಗಿಸಿಕೊಟ್ಟಾಗ ಮಕ್ಕಳು ಈಸಿಯಾಗಿ ಮಕ್ಕಳು ಶಾಲೆಗೆ ಓಡ್ ಬರ್ತವೆ, ಕಲಿತವೆ. ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ನಮ್ಮ ಶಾಲೆ ನಾವು ಹೋಗ್ಬೇಕು ಅನ್ನೋದು ಒಂದು ಖುಷಿ, ಆ ಒಂದು ವಾತಾವರಣ ಶಾಲೆಯಲ್ಲಿ ಕ್ರಿಯೇಟ್ ಆದ್ರೆ ಮಕ್ಕಳು ಓಡ್ ಬರ್ತವೆ, ದಾಖಲಾತಿ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ನಾವು ಒಂದು ಎರಡು ವರ್ಷದಿಂದ ನಾವು ಏನೆಲ್ಲ ಸೇವೆ ಮಾಡಿದ್ವಿ, ಎಲ್ಲಾ ಶಾಲೆಗಳು ಅಂತ ಹೇಳಕ್ ಬರೋದಿಲ್ಲ, ಕೆಲವೊಂದು ಶಾಲೆಗಳನ್ನು ನಾವು ಕೀನ್ ಆಗಿ ಅಬ್ಸರ್ವ್ ಮಾಡಿದ್ವಿ. ದಾಖಲಾತಿ ಸಂಖ್ಯೆ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಆಗ್ತಿದೆ, ಒಂದೇ ಸರಿ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಕ್ ಬರಲ್ಲ. ಒಂದೇ ಸರಿ ಹತ್ತು ಜನ ಜಾಯ್ನ್ ಆದ್ರೆ ಒಂದೇ ಸರಿ ಇಪ್ಪತ್ತು ಮಕ್ಕಳು ಜಾಯ್ನ್ ಆದ್ರೆ ಅಂತ ಹೇಳಕ್ ಬರೋದಿಲ್ಲ. ನಾವು ಸರ್ಕಾರಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ರೆ ಅಲ್ಲಿ ಕಲಿಕೆಯ ಸಾಮರ್ಥ್ಯ ಜಾಸ್ತಿ ಆಗ್ತಾ ಇದ್ರೆ ಮಕ್ಕಳು ಒಂದಲ್ಲ ಒಂದು ವರ್ಷ ಆಕರ್ಷಿತರಾಗ್ತಾರೆ, ಜಾಯ್ನ್ ಆಗ್ತಾರೆ, ದಾಖಲಾತಿ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಶಾಲೆಗಳು ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ನಮ್ಗೆ ಒದಗಿ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ. ನಾನು ಈಗಾಗಲೇ ತಾಲೂಕಲ್ಲಿ ಯೂನಿಫಾರ್ಮ್ಸ್ ಎಲ್ಲ ಕೊಡ್ತಿದ್ವಿ, ಈಗ ನೆಲ್ಲಿಕಲ್ಲಿ ಚೇರ್ಸ್, ಟೇಬಲ್ಸ್, ಪೇಂಟಿಂಗ್ ಇದೆಲ್ಲ ಕೂಡ ನಿರಂತರವಾಗಿ ನಾವು ಮಾಡ್ತಾನೆ ಇದ್ದೀವಿ. ಇನ್ನು ಹಲವಾರು ಶಾಲೆಗಳು, ಎಲ್ಲಾ ಶಾಲೆಗಳು ಕೂಡ ಒಂದೇ ವರ್ಷದಲ್ಲಿ ತಲುಪಿಸ್ಬೇಕು ಅಂತ ಕೂಡ ಆಸೆ ಇದೆ, ಬಟ್ ಆಗೋದಿಲ್ಲ. ಹಂತ ಹಂತವಾಗಿ ನಾವು ಮಾಡ್ತಾ ಇದೀವಿ. ಅವೆಲ್ಲ ಕೂಡ ಆ, ಇಷ್ಟೆಲ್ಲ ರೀಚ್ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಎಲ್ಲ ಶಿಕ್ಷಕರು, ಪ್ರತಿಯೊಂದು ಶಾಲೆಯ ಶಿಕ್ಷಕರು ಕೂಡ ಸಹಕಾರ ನಮ್ಗೆ ನಿಜವಾಗ್ಲೂ ಅಭೂತಪೂರ್ವವಾಗಿ ನಮ್ಗೆ ಸಿಗ್ತಾ ಇದೆ. ನಿಜವಾಗ್ಲೂ ಆ ಶಿಕ್ಷಕರಿಗೆ ನಾವು ಚಿರಋಣಿಯಾಗಿರ್ತೀವಿ. ಯಾಕಂತಂದ್ರೆ ಯಾವುದೇ ಸಂಘ ಸಂಸ್ಥೆ ಬಂದು ತಾಲೂಕಿನಲ್ಲಿ ಕೆಲಸ ಮಾಡ್ಬೇಕಂತಂದ್ರೆ ಮೊದಲಿಗೆ ನಮ್ಗೆ ಸಹಕಾರ ಬೇಕಾಗಿರೋದು ಶಿಕ್ಷಣ ಇಲಾಖೆಯಿಂದ, ಶಿಕ್ಷಕರ ಕಡೆಯಿಂದ, ಆ ಲೋಕಲ್ ಕಮ್ಯುನಿಟಿ ಕಡೆಯಿಂದ. ಇದೆಲ್ಲ ಕೂಡ ನಮ್ಮ ಸಂಸ್ಥೆಗೆ ನಮಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನನ್ಗೆ ಖುಷಿ ಆಗ್ತಾ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಇನ್ನೂ ಮುಂದಿನ ಹಂತಗಳಲ್ಲಿ ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಕೂಡ ನಾವು ಮಾಡಬಹುದು ಅಂತ ನಾವು ಹೇಳ್ಬೋದು. ಆ ಕ್ರಾಂತಿಯನ್ನು ಮಾಡ್ಲಿಕ್ಕೆ ಆ ಕ್ರಾಂತಿ ಮಾಡುವಂತ ಆಲೋಚನೆ ಕೂಡ ನಿಮ್ಮಲ್ಲಿ ಇರ್ಬೇಕಾಗುತ್ತೆ. ಶಿಕ್ಷಣದಲ್ಲಿ ಏನಾದ್ರೂ ಬದಲಾವಣೆ ಮಾಡಬೇಕು ಅಂತ ಆಲೋಚನೆ ನಿಮ್ಮಲ್ಲಿದ್ದಾಗ ಖಂಡಿತವಾಗ್ಲೂ ನಾವೆಲ್ಲ ಕೂಡ ಕೈ ಜೋಡಿಸಿ ಸತ್ಯಣ್ಣ ಅವರೆಲ್ಲ ಕೂಡ ಶಿಕ್ಷಣದಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಅರುಣ್ ಸರ್ ಅವರು ಪಾಲ್ಗೊಳ್ತಾ ಇದ್ದಾರೆ. ಇನ್ನೂ ಹಲವಾರು ದಾನಿಗಳೆಲ್ಲ ಕೂಡ ಇದ್ದಾರೆ. ಯಾರೇ ದಾನಿ ಆದ್ರೂ ಕೂಡ ನಾನೊಂದು ಮಾತು ಕಲ್ತಿದ್ದೀವಿ, ದಾನಿಗಳ ಹತ್ರ ಸಹಾಯ ಪಡಬೇಕಂತಂದ್ರೆ ನಾಚಿಕೆಯನ್ನ ಬಿಡಬೇಕು ಅಂತ ನಾವು ಕಲ್ತಿದ್ದೀವಿ. ಹಾಗಾಗಿ ಯಾರೇ ದಾನಿ ಆದ್ರೂ ಕೂಡ ಶಿಕ್ಷಕರು ಹೋಗಿ ಸರ್ಕಾರಿ ಶಾಲೆಗೆ ಏನಾದ್ರು ಬೇಕಂತಂದ್ರೆ ಪಟ್ಟಂತ ಹೋಗಿ ಕೇಳಬೇಕಾಗುತ್ತೆ. ಒಂದಲ್ಲ ಎರಡು ಸರಿ ಕೇಳಿ ಆ ದಾನಿಗಳಿಂದ ಸಪೋರ್ಟ್ ತಗೊಂಡು ಶಿಕ್ಷಣ ಆ, ಶ- ಇನ್ನು ಶ- ಶಾಲೆಯನ್ನು ನಾವು ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಆ ಆಲೋಚನೆ ನಿಮ್ಮಲ್ಲಿ ಇರ್ತವೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಇಷ್ಟೆಲ್ಲ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಶಿಕ್ಷಕ ಬಳಗದವರಿಗೆ, ಶಿಕ್ಷಕ ವೃಂದದವರಿಗೆ, ಎಲ್ಲ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಹಲವಾರು ಆ, ಏನು ಇನ್ನೂ ಸಮರ್ಥ ವ್ಯಕ್ತಿಗಳಿದ್ದಾರೆ ಇಲ್ಲಿ. ಶಿಕ್ಷಣದ ಬಗ್ಗೆ ಟೀಚ್ ಮಾಡುವಂತವ್ರು ಮತ್ತೆ ಭಾಷಣ ಮಾಡುವಂತ ಹಲವಾರು ವ್ಯಕ್ತಿಗಳು ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೆಲ್ಲ ಕೂಡ ಅವಕಾಶ ಒದಗಿ ಬರಬೇಕು. ಆ ಒಂದು ಉದ್ದೇಶದಿಂದ ನನ್ನ ಚಿಕ್ಕ ಭಾಷಣವನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ. Thank you.
ಅವರಿಗೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಚಂದ್ರಣ್ಣ ಅವರು, ಚಂದ್ರಣ್ಣ ಅವರು ಕೂತ್ಕೊಳ್ಳಿ. ಚಂದ್ರಣ್ಣ ಕೂತ್ಕೊಳ್ಳಿ, ಬೇಗ ಕೊಡಿ, ತಗೊಂಬನ್ನಿ ತಗೊಂಬನ್ನಿ. ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಿಗೂ ಸಹ ವಾಟರ್ ಫಿಲ್ಟರ್ನ ನಮ್ಮ ಎಂ ಎಲ್ ಎ ಅವರ ಮುಖಾಂತರ ಸತ್ಯನವರು ಕೊಡಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ ಅಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ, ಅವರಿಗೆ ಕಿರು ಕಾಣಿಕೆಯನ್ನ ನಮ್ಮ ಮುನೇಶ್ ಸರ್ ಅವರ ಕೈಯಿಂದ ಒದಗಿಸ್ಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಬೀಳ್ಕೊಳ್ಳುವ ನಮ್ಮ ಮನೆ ಕಿರು ಕಾಣಿಕೆಯನ್ನ ಸ್ವೀಕರಿಸತಕ್ಕ ಜೆ ಎಸ್ ಮಂಜು, ಇಡೀ ತಾಲೂಕಿನ ಕೂತ್ಕೋಬೇಕು. ಚೆನ್ನಪ್ಪ ಅವರು ಕೂತ್ಕೋಬೇಕು. ನೀವು ಶಂಕರಣ್ಣ ಅವ್ರು ಕೂತ್ಕೊಳ್ಳಿ, ಚೆನ್ನಪ್ಪ ಅವ್ರು ಕೂತ್ಕೊಳ್ಳಿ. ಇನ್ನೊಂದು ಏನಾದ್ರಪ್ಪ ಚೆನ್ನಪ್ಪ ಅವ್ರಿಗೆ ಪ್ರಗತಿ ಪದವೀಧರ ಶಿಕ್ಷಕರ ಸಂಘದ ಅಧ್ಯಕ್ಷ ಕೂತ್ಕೊಳ್ಳಿ. ಅವರಿಗೆ ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಬಂದು ಆಶೀರ್ವಾದ ಅಂತ ಹೇಳ್ಬಿಟ್ಟು ಅವ್ರಲ್ಲಿ ಮನವಿ ಮಾಡ್ಕೊಂತ ಇದ್ವಿ. ರಹೀಶ್.